ಅವಾಗ ಅವನು ಹೇಳುತ್ತಾನೆ, ಏನಂತ ಅಂತ ತಿಳ್ಕೊಂಡು ಒಂದು ಮಾತು ಹೇಳಕತ್ತಿದ. ಒಂದು ಮಾತು ಹೇಳ್ದ ಲಕ್ಷ್ಮಣ ಅಂದ ರಾಮನಿಗೆ ಹೇಳ್ತಾನೆ, ಅಣ್ಣ ಅಯೋಧ್ಯಪುರಕ್ಕೂ ಹೋಗುವುದು ಬೇಡ, ಇಲ್ಲೇ ಎದ್ದು ಬಿಡೋಣ. ಯಾಕಂತ ತಿಳ್ಕೊಂಡ್ರೆ ಬಂಗಾರದಿಂದ ಕಟ್ಟಿರುವಂಥ ಮನೆಗಳವ, ಬಂಗಾರದಿಂದ ಕಟ್ಟಿರ್ತಕ್ಕಂಥ ಮನೆಗಳದವ, ಅದಕ್ಕೆ ಇಲ್ಲೇ ಎದ್ದು ಬಿಡೋಣ ಅಂತ ತಿಳ್ಕೊಂಡಂದಾಗ ಅವನೊಂದು ಮಾತು ಹೇಳ್ತಾನ, ರಾಮ ಜನಿಸಿದ ಜನ್ಮ ಭೂಮಿಗಿಂತ ಮಿಗಿಲು ಜನನಿ, ಸುಖವನ್ನು ನೀಡುವ ಸ್ವರ್ಗಕ್ಕಿಂತ ಮೇಲು ಜನನಿ, ಬಂಧು ಬಳಗ ನೆಂಟರಿಗಿಂತ ಆಪ್ತಳು ಜನನಿ, ಈ ಜನುಮನದ ಜೀವ ವಾಹಿನಿ ಅಂತ ತಿಳ್ಕೊಂಡಂತಾರೆ. ಎಂತ ಬಳ ಅಂತ ತಿಳ್ಕೊಂಡಂದ್ರ ಜನಿಸಿದ ಜನ್ಮ ಭೂಮಿಗಿಂತ ಮಿಗಿಲು ಜನನಿ, ಸುಖವನ್ನು ನೀಡುವಗಿಂತ ಮೇಲು ಶ್ರೇಷ್ಠಳು ಜನನಿ. ಅವಳು ಎಂತ ಒಳದಾಳ, ನನಗೆ ಜನ್ಮ ನೀಡಿರ್ತಕ್ಕಂಥ ತಾಯಿ, ಅದು ನನಗ ತಾಯಿ, ಆ ತಾಯಿ ಜನಿಸಿರ್ತಕ್ಕಂಥ ಭೂಮಿ ಅದು ಭಾರತ. ಅದಕ್ಕೆ ನನಗೆ ಅವಶ್ಯಕತೆ ಇಲ್ಲ, ಇದು ಬಂಗಾರದ ಮನೆ ನನಗೆ ಅವಶ್ಯಕತೆ ಇಲ್ಲ, ನಾನು ಅಲ್ಲಿಗೆ ಹೋಗ್ತೀನಿ ಅಂತ ತಿಳ್ಕೊಂಡು ಎಲ್ಲಿಗೆ ಬಂದ? ಸೀದಾ ಭಾರತಕ್ಕನೇ ಬಂದ. ಭಾರತದ ಮೇಲೆ ಏನಂತ ತಿಳ್ಕೊಂಡದ್ರೊಳಗೆ ಬಂದು ಅಯೋಧ್ಯಪುರವನ್ನು ರಾಜ್ಯವನ್ನು ಆಡಳಿತ ಮಾಡ್ದ. ಪಟ್ಟಾಭಿಷೇಕ ಆಯಿತು. ಆದ ಬಳಿಕ ಯಾರೋ ಒಂದು ಮಾತಾಡ್ತಿರ್ತಾರೆ, ಅಲ್ಲಾದ ಮಾತುಗಳನ್ನು ಮಾತಾಡ್ತಾರೆ. ಜಗತ್ತಿನೊಳಗೆ ಯಾರನ್ನ ಬಿಟ್ಟಿಲ್ಲವ, ರಾಮನನ್ನ ಬಿಡಲಿಲ್ಲ, ಮತ್ತು ನಮ್ಮ ನಿಮ್ಮಂತರನ್ನ ಸುಮ್ಮನೆ ಇರ್ತೈತೇನ? ಆಯೋ, ರಾಮನನ್ನ ಬಿಡಲಿಲ್ಲ, ರಾಮ ಬಿಟ್ಟು ಬಂದು ಹೆಂಡತಿರ ಮನೆ ಕರ್ಕೊಂಬಂದ ಅಂತ ತಿಳ್ಕೊಂಡು ಅನ್ನೋದು ಎಲ್ಲರೂ ಅಂದ್ರಂತ. ಯಾರೋ ಮಾರು ವೇಷದಾಗ ಬಂದು ನಿಂತ್ಕೊಂಡು ಕೇಳಿದ ಬಳಿಕ ರಾಮನಿಗೆ ಒಂದು ಥರ ಮನಸ್ಸಿಗೆ ಅಸಹ್ಯ ಅನಿಸ್ದಂಗಾತು. ಮತ್ತವ ಏನು ಮಾಡ್ತಾನೆ, ರಾಮ ಆ ಸೀತೆಯನ್ನ ಲಕ್ಷ್ಮಣಿಗೆ ಹೇಳ್ತಾನೆ. ಆ ಸೀತೆ ಏನಂತ ತಿಳ್ಕೊಂಡು ಅಂದ್ರೆ 6 ತಿಂಗಳ ಗರ್ಭಿಣಿ ಇರ್ತಾಳ. ಅವಾಗ ಅವಳು ಏನಂತ ತಿಳ್ಕೊಂಡು ಅಂದ್ರೆ ಋಷಿಗಳನ್ನ ನೋಡುವಂಥ ಆಸೆ ಆಗಿರ್ತ ಅವಳಿಗೆ. ಋಷಿ ಮುನಿಗಳನ್ನ ನೋಡುವಂಥ ಆಸೆಯಾಗಿ ನನಗೆ ಅಂತ ತಿಳ್ಕೊಂಡಂದಾಗ ಲಕ್ಷ್ಮಣನಿಗೆ ಹೇಳ್ತಾನೆ, ಏನಂತ? ಲಕ್ಷ್ಮಣ ಹೋಗು, ನಿಮ್ಮ ಅತ್ತಿಗೆಯನ್ನು ಕರೆದುಕೊಂಡು ಹೋಗಿ ಋಷಿ ಮುನಿಗಳನ್ನು ನೋಡಬೇಕಂತ ತಿಳ್ಕೊಂಡು ಆಸೆಯಾಗಿದೆ ನಿಮ್ಮ ಅತ್ತಿಗೆ, ಅವಳನ್ನ ಋಷಿ ಮುನಿಗಳ ನೋಡುವುದಷ್ಟೇ ಅಲ್ಲ, ಆ ವನವಾಸದಲ್ಲೇ ಅವಳನ್ನು ಬಿಟ್ಟು ಬಾ ಅಂತ, ವನವಾಸದಲ್ಲೇ ಬಿಟ್ಟು ಬಾ ಅಂತ ತಿಳ್ಕೊಂಡು ಹೇಳ್ತಾರ. ಹೇಳಿದ ಬಳಿಕ ಅವಾಗ ರಥದಲ್ಲಿ ಕೂಡಿಸಿಕೊಂಡು ಕರೆದುಕೊಂಡು ಹೋದ್ರು. ಎಲ್ಲಿಗೆ ಹೋದ್ರು? ಗೋದಾವರಿಯ ನದಿಯ ತೀರದ ದಡದಲ್ಲಿ ಹೋದ್ರು. ಆ ದಡದಲ್ಲಿ ಹೋಗಿ ಏನಂತ ತಿಳ್ಕೊಂಡಂದ್ರೆ ಅಲ್ಲಿ ಆ ದಡದಾಗ ಹೋಗಿ ನಿಂತ್ಕೊಂತಾರ. ಅವರು ಎಲ್ಲಿ ಋಷಿ ಮುನಿಗಳ ವಾಸ ಇರ್ತಕ್ಕಂಥದ್ರಲ್ಲಿ ಕರೆದುಕೊಂಡು ಹೋಗಲಿಲ್ಲ. ಎಲ್ಲಿ ವನವಾಸವಿದೆ, ಎಲ್ಲಿ ದಟ್ಟವಾದ ಅರಣ್ಯವಿದೆ ಅಲ್ಲಿ ಬಿಟ್ಟ. ಲಕ್ಷ್ಮಣನ ಕೇಳುತ್ತಾಳ ಸೀತೆ, ಲಕ್ಷ್ಮಣ ಯಾಕೋ ದಾರಿ ತಪ್ಪಿದಂಗೆ ಕಾಣಕತ್ತಲ್ಲ, ಇದು ಎಲ್ಲಿಗೆ ಎಲ್ಲಿ ಕರೆದುಕೊಂಡು ಹೊಂಟಿದಿ ಅಂತ ತಿಳ್ಕೊಂಡಂದಾಗ ಅವಾಗ ಲಕ್ಷ್ಮಣ ಹೇಳುತ್ತಾನೆ, ಇಲ್ಲ ಅತ್ತಿಗೆ, ಅಣ್ಣನಿಗೆ ನಿನ್ನ ಮೇಲೆ ಒಂದಿಷ್ಟು ಸಂಶಯ ಬಂದದ, ಜನರಾಡುವ ಮಾತಿನಿಂದ ನಿನಗೆ ನಿನ್ನ ಮೇಲೆ ಸಂಶಯ ಬಂದದ, ಅದಕ್ಕೆ ಜನರಾಡುವ ಮಾತಿನಿಂದ ನೀನು ಪರಿಶುದ್ಧಳು ಪವಿತ್ರಳು ಎನ್ನುವುದಕ್ಕಾಗಿ ನೀನು ಒಂದಿಷ್ಟು ವನವಾಸದಲ್ಲಿ ಇರುವಂತ ತಿಳ್ಕೊಂಡು ಲಕ್ಷ್ಮಣ ಬಿಟ್ಟು ಬರ್ತಾನೆ. ಬಿಡುವಂತ ಹೇಳಿದ ಬಳಿಕ ಆ ಕ್ಷಣವೇ ಸೀತಾಮಾತೆಗೆ 100 ಚೇಳು ಕಡಿದಷ್ಟು ದುಃಖವಾಯಿತು. 100 ಚೇಳು ಕಡಿದಷ್ಟು ದುಃಖವಾದ ಬಳಿಕ ಅವಾಗಂತಾಳ ಸೀತಾ, ನಿನ್ನ ಅಣ್ಣನ ಅಂದನ? ಹೌದು, ಬಿಟ್ಟು ಬಾ ಅಂತ ತಿಳ್ಕೊಡಂದಾನ. ಅವಾಗ ಮೂರ್ಛೆಯಿಂದ ಎದ್ದ ಬಳಿಕ ಸೀತಾಮಾತೆ ಆಯ್ತಂತ ತಿಳ್ಕೊಂಡಂದು ಆ ತಾಯಿ ಆ ಕಡೆ ಈ ಕಡೆ ತಿರುಗುತ್ತ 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 ಹೋದ ಬಳಿಕ ಅಲ್ಲೇ ಇರ್ತಕ್ಕಂಥ ಹಿಂಗ ಚೀರಾಡಕತ್ತಿದ್ಲು. ದಟ್ಟವಾದ ಅರಣ್ಯ, ಲಕ್ಷ್ಮಣ ಸುಮಂತ ಮಂತ್ರಿಗಳು ಬಿಟ್ಟು ಹೋದ್ರು. ಒಬ್ಬಳೇ ಹಿಂಗ ತಿರುಗುಡುತ್ತ ದಟ್ಟವಾದ ಅರಣ್ಯದೊಳಗ ತಿರುಗುತ್ತ ಹೋಗ್ತಾ ಇದ್ಲು. ಹೋಗೋದು ದಾರಿ ಒಳಗೆ ಏನಂತ ತಿಳ್ಕೊಂಡಂದ್ರ ದಿನಗಳ ಕಳೆದಂತೆ 9 ತಿಂಗಳ ಕಳೆದ ಬಳಿಕ ಏನಂತ ತಿಳ್ಕೊಂಡಂದ್ರ ವ್ಯಥೆ ಪಡಲಿಕ್ಕತ್ತಿದ್ಲಂತ, ನೋ ಪಡಲಿಕ್ಕತ್ತಿದ್ಲಂತ, ಎರಿಗೆ ನೋವು ಪ್ರಾರಂಭ ಆಗ್ಯಾವ, ಚೀರ್ಲಿಕ್ಕತ್ತಿದ್ಲು. ಏನು ಅಂತ ತಿಳ್ಕೊಂಡು ಚೀರಾಕತ್ತಿದ್ಲು ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಅಲ್ಲೇ ಸಮೀಪದಲ್ಲಿ ವಾಲ್ಮೀಕಿ ಮಹರ್ಷಿಗಳ ಆಶ್ರಮವಿತ್ತು. ವಾಲ್ಮೀಕಿ ಮಹರ್ಷಿಗಳ ಆಶ್ರಮವಿತ್ತು. ಆ ಇರುವಂಥದ್ರೊಳಗೆ ಅವಾಗ ಈ ಧ್ವನಿ ಕೇಳ್ತಿತ್ತು, ಯಾರೋ ಅಳ್ತಾ ಇದ್ದಾರೆ ತಾಯಿ, ಯಾರೋ ಅಳ್ತಾರಂತ ತಿಳ್ಕೊಂಡು ಏನ್ ಮಾಡಿದ ವಾಲ್ಮೀಕಿ ಮಹರ್ಷಿಗಳಲ್ಲಿ ಬಂದು ನೋಡುತ್ತಾರ. ನೋಡಿದ ಬಳಿಕ ಸೀತಾ, ಆ ಸೀತಾ ಮಾತೆಯನ್ನ ಕರೆದುಕೊಂಡು ಹೋಗಿ ಏನಂತ ತಿಳ್ಕೊಂಡು ತನ್ನ ಆಶ್ರಮದಲ್ಲಿ ಇಟ್ಕೊಳ್ತಾನೆ. ಇಟ್ಕೊಂಡ ಬಳಿಕ ಆ ಆಶ್ರಮದಲ್ಲಿನೇ ಆ ಸೀತೆ 2 ಮಕ್ಕಳಿಗೆ, ಅವಳಿ ಜವಳಿ 2 ಮಕ್ಕಳಿಗೆ ಜನ್ಮವನ್ನು ನೀಡುತ್ತಾಳೆ. ಯವ್ವ, ಅವಳಿ ಜವಳಿ 2 ಮಕ್ಕಳಿಗೆ ಜನ್ಮವನ್ನು ನೀಡುತ್ತಾಳೆ. ನೀಡಿದ ಬಳಿಕ ಅವಾಗ ಅಲ್ಲೇ ಬೆಳೀತಾರೆ. ವಾಲ್ಮೀಕಿ ಮಹರ್ಷಿಗಳಂದ್ರೆ ಅಂತಿಂತವರಲ್ಲ, ಅಂತಿಂತವರಲ್ಲ, ಎಲ್ಲ ಬಲ್ಲವರಾಗಿರ್ತಕ್ಕಂಥವರು, ಎಲ್ಲ ವಿದ್ಯೆಯನ್ನ ಬಲ್ಲಂತವರಾಗಿರ್ತಕ್ಕಂಥವರು. ಅಂತ ಒಂದು ವಾಲ್ಮೀಕಿ ಮಹರ್ಷಿಗಳ ಒಂದು ಆಶ್ರಯದಲ್ಲಿ ಅವರು ಲವ ಕುಶ ಅಂತ ತಿಳ್ಕೊಂಡು ಹೆಸರು ಕರೆದ್ರು. ಲವ ಕುಶ ಅಂತ ತಿಳ್ಕೊಂಡು ಹೆಸರು ಕರೆದ್ರು. ಆ ಲವ ಕುಶರು ಬಹಳಷ್ಟು ಚಂದಾಗಿ ಆಶ್ರಮದೊಳಗೆ ಇರುವಂಥದ್ರೊಳಗೆ ಮಹರ್ಷಿಗಳ ಆಶ್ರಯದಲ್ಲಿ ಬಿಲ್ಲು ವಿದ್ಯೆಗಳನ್ನು ಮತ್ತು ಸಾಕಷ್ಟು ಶಬ್ದವೇದಿ ವಿದ್ಯೆಗಳನ್ನು ಕಲೀಲಿಕ್ಕತ್ತಿದ್ರು. ಕಲಿತು ಬಹಳಷ್ಟು ವಿದ್ಯೆಯನ್ನು ಪರಿಣಿತರಾಗಿರ್ತಕ್ಕಂಥವ್ರು ಬೆಳೆದರು. ಮುಂದೆ ಬೆಳೆದ ಬಳಿಕ ಎಲ್ಲ ವಿದ್ಯೆಗಳನ್ನು ಕಲಿತಿರ್ತಕ್ಕಂಥ ಲವಕುಶರು ಅಲ್ಲೇನಂತ ತಿಳ್ಕೊಂಡಂದ್ರ ಅಯೋಧ್ಯದೊಳಗ ರಾಜಭಾರವನ್ನ ಮಾಡ್ತಿದ್ರು. ರಾಜ್ಯಭಾರವನ್ನ ಮಾಡ್ತಿದ್ರು. ರಾಜಭಾರವನ್ನ ಮಾಡುವಂಥದ್ರೊಳಗೆ ಏನಾಯಿತು ಅಂತ ತಿಳ್ಕೊಂಡಂದ್ರ ಆ ರಾಮ ಮತ್ತು ವಶಿಷ್ಠ ಋಷಿಗಳು ಹೇಳಿದ್ರು ಏನಂತ ಅಂತ ತಿಳ್ಕೊಂಡಂದ್ರ ಅಶ್ವಮೇಧ ಯಾಗವನ್ನ ಮಾಡಬೇಕು ಅಂತ.
ಅಶ್ವಮೇಧ ಯಾಗವನ್ನ ಮಾಡಬೇಕು ಅಂತ ತಿಳ್ಕೊಂಡು ಹಿಂಗೆ ಅನ್ನಕತ್ತಿದ್ರು. ಅವಾಗ ಆಯ್ತಂತ ತಿಳ್ಕೊಂಡು ಅಶ್ವಮೇಧ ಯಾಗವನ್ನ ಮಾಡಕತ್ತಿದ್ರು. ಯವ್ವ, ಅಶ್ವಮೇಧ ಯಾಗ ಅಂತ ತಿಳ್ಕೊಂಡಂದ್ರೇನು? ಒಂದು ಕುದುರೆ ಅಂದ್ರೆ ಅಶ್ವ ಅಂದ್ರೆ ಕುದುರೆ. ಆ ಕುದುರೆಯ ಹಣೆಗೆ ಬರೆದು ಕಳಿಸಿದ್ರು, ಇದನ್ನು ಯಾರು ಕಟ್ಟುತ್ತೀವಿ? ಕಟ್ಟಿದವರು ಅವ್ರ ಜೊತೆಗೆ ರಾಮನ ಜೊತೆಗೆ ಯುದ್ಧವನ್ನು ಮಾಡಬೇಕು. ಇಲ್ಲ ಅಂತ ತಿಳ್ಕೊಂಡಂದ್ರೆ ಕಪ್ಪು ಕಾಣಿಕೆಯನ್ನು ಕೊಟ್ಟು ಆ ಕುದುರೆಯನ್ನು ಮುಂದೆ ಕಳಿಸ್ಬೇಕು. ಆ ಕುದುರೆ ಹಿಂದೆ ಏನೇನಂತ ತಿಳ್ಕೊಂಡಂದ್ರೆ ಸಾಕಷ್ಟು ಮಂದಿ ಸೈನಿಕರೆಲ್ಲ ಇರ್ತಿದ್ರು, ಎಲ್ಲ ಇದ್ರು, ನಡೀತಿತ್ತು ನಡೀತು ನಡೀತು ನಡೀತು. ಅರಣ್ಯದೊಳಗೆ ಹೋದ ಬಳಿಕ ಇವರು ಲವಕುಶರ ಏನು ಮಹಾ ವಾಲ್ಮೀಕಿ ಋಷಿಗಳ ಆಶ್ರಮದಕ್ಕೆ ಬಂತು. ಆ ಆಶ್ರಮದಲ್ಲಿ ಬಂದ ಬಳಿಕ ಲವಕುಶ ಏನಂತ ತಿಳ್ಕೊಂಡಂದ್ರೆ ಕುಶ ಅಂತಾನೆ, ಅಣ್ಣ ನನಗೆ ಇಲ್ಲೊಂದು ಕುದುರೆ ಬಂದದ, ಕುದುರೆಯನ್ನ ಕಟ್ಟ ಹಾಕ್ಬೇಕು ಅಂತ ತಿಳ್ಕೊಂಡಂತ. ಕುಶ ಅಂದ ಬಳಿಕ ಅವಾಗ ಲವ ಬಂದು ನೋಡಿದ, ಹೌದೌದು ಕಟ್ಟಿ ಹಾಕ್ಬೇಕಂತ ತಿಳ್ಕೊಂಡು ಆ ಕುದುರೆಯನ್ನ ಕಟ್ಟಿ ಹಾಕ್ಬಿಟ್ರ. ಕಟ್ಟಿ ಹಾಕಿದ ಬಳಿಕ ಕುದುರೆ ಕಟ್ಟಿ ಹಾಕ್ಯಾರ. ಅದರಿಂದ ಒಂದಿಷ್ಟು ಮಂದಿ ಸೈನಿಕರು ಬಂದು ಹೇಳ್ತಾರ, ಏ ಯಾರೋ ನೀವು ಅಂದ್ರು. ಯಾರಂತ ಏನಂತ ಕೇಳಬೇಕಾಗೈತೆ, ನಾವ್ ಯಾರು ಏನಂತ ಗೊತ್ತಾಗ್ಬೇಕಂದ್ರ ಕುದುರೆ ಕಟ್ಟಿದವರು ಯಾರದಾರ, ಅವ್ರು ನಮ್ಮ ಜೊತೆ ಯುದ್ಧ ಮಾಡಿದ ಬಳಿಕ ಗೊತ್ತಾಗತ್ತ ನಾವು ಯಾರು ಅಂತ. ಅಲ್ಲಿವರೆಗೆ ನಿಮಗೆ ಗೊತ್ತಾಗಂಗಿಲ್ಲ, ಅಲ್ಲಿವರೆಗೆ ಗೊತ್ತಾಗಂಗಿಲ್ಲ ಅಂತ ಸೌಂಡ್ ಬಿಡೋಗಿದನ್ನ. ಅಲ್ಲಿವರೆಗೆ ನಿಮಗೆ ಗೊತ್ತಾಗಂಗಿಲ್ಲ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಏನಂತಾರ ಅವ್ರಂದ್ರು, ಸೈನಿಕರೆಲ್ಲರೂ ಅವ್ರ ಜೊತೆಗೆ ಯುದ್ಧ ಮಾಡಕ್ ನಿಂತ್ಕೊಂಡ್ರು. ಒಂದಿಷ್ಟು ಮಂದಿ ಸೈನಿಕರೆಲ್ಲ ಸೋತು ಹೋದ್ರು. ಅವಾಗ ಸೀತೆಗೆ ಗೊತ್ತಾತು. ಸೀತಾಮಾತೆ ಬಂದು ನೋಡ್ತಾಳ, ಕುದುರೆಯನ್ನ ಅದ್ರೊಳಗೆ ಏನಿತ್ತಲ್ಲ, ಕುದುರೆಯ ಮುಂದೆ ಅಣೆಪಟ್ಟಿ ಒಳಗಿತ್ತು. ಆ ಕುದುರೆ ಮುಂದೆ ನೋಡಿದ ಬಳಿಕ ಆ ಕ್ಷಣವೇ ಆ ಸೀತ ಅಂತಾಳ, ಲವ ಕುಶರಿಗೆ ಬಂದು ಹೇಳ್ತಾಳ, ಯಪ್ಪ ಇದನ್ನ ಯಾಕೆ ಕಟ್ಟಿ ಹಾಕಿದ್ರಿ? ಇಲ್ಲ ಬಿಡಮ್ಮ, ನಾವು ಏನು ಶಕ್ತಿವಂತರದೀವಿ, ಏನು ಧೈರ್ಯವಂತರದೀವಿ, ನಾವು ವಾಲ್ಮೀಕಿ ಮಹರ್ಷಿಗಳ ಒಂದು ಆಶ್ರಯದಲ್ಲಿ ಬೆಳೆದವರು, ನಮ್ಮದು ಏನು ತಾಕತ್ತು, ಏನು ಸಾಮರ್ಥ್ಯ, ಏನು ಶಕ್ತಿಯನ್ನು ತೋರಿಸುವಂತ ಒಂದು ಸಂದರ್ಭ ನಮಗೆ ಬಂದೈತೆ, ಅದಕ್ಕೆ ನಾವು ಕುದುರೆಯನ್ನು ಕಟ್ಟಿ ಹಾಕಿವಿ, ನಾವು ಯುದ್ಧವನ್ನು ಮಾಡೇ ಮಾಡ್ತೀವಿ ಅಂತಂದ್ರು ಅವ್ರು. ನೋಡು, ಸಣ್ಣವರು ಲವಕುಶ ಎಷ್ಟು ಪರಂಗತರು ವಿದ್ಯೆ ಒಳಗ, ಅವರು ಬಹಳಷ್ಟು ವಿದ್ಯೆ ಒಳಗ ಪರಿಣಿತರಿದ್ದರು. ಅವಾಗ ಏ ಬಿಟ್ಟು ಬಿಡೋ ಕುದುರೆಯನ್ನ ಅಂತ ತಿಳ್ಕೊಂಡು ಸೀತೆ ಹೇಳಿದಾಗ ವಾಲ್ಮೀಕಿ ಮಹರ್ಷಿಗಳಂದ್ರಂತ, ಬೇಡ, ಇರಲಿ, ಬೇಡ, ಯಾರು ಲವಕುಶರು ಅನ್ನೋದು ಈ ಜಗತ್ತಿಗೆ ಪರಿಚಯವಾಗಬೇಕು. ಆ ಲವಕುಶರು ಯಾರು ಅನ್ನೋದು ಪರಿಚಯವಾಗಬೇಕಾದ್ರೆ ಕುದುರೆ ಕಟ್ಟಬೇಕು, ಯುದ್ಧವನ್ನು ಮಾಡಬೇಕು ಅಂತ ತಿಳ್ಕೊಂಡಂದ್ರ, ಯುದ್ಧವನ್ನು ಮಾಡಬೇಕು, ಕುದುರೆ ಕಟ್ಟ ಹಾಕ್ಬೇಕು ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಆ ಸೈನಿಕರು ಹೋಗಿ ರಾಮನಿಗೆ ಹೇಳುತ್ತಾರೆ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು ಎಲ್ಲರೂ ಕೂಡಿಕೊಂಡು ಬರ್ತಾರೆ. ಯಾರವರು ನಮ್ಮ ಕುದುರೆಯನ್ನು ಕಟ್ಟಿ ಹಾಕಿದವರು?
ಯಾರವ ನಮ್ಮ ಕುದುರೆಯನ್ನ ಕಟ್ಟಿ ಹಾಕಿದವರಂತ ತಿಳ್ಕೊಂಡು ಬಂದು ನೋಡುವುದ್ರೊಳಗೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ಇತ್ತಲ್ಲ, ಯಾರು ಅಂತ ತಿಳ್ಕೊಂಡು ಗೊತ್ತಾದ ಬಳಿಕ ಇವರು ಬೇರೆ ಯಾರೂ ಅಲ್ಲ, ಇಷ್ಟು ಶೂರಾದಿ ಶೂರರಾಗಿರ್ಬೇಕಾದ್ರೆ ಈ ಕುದುರೆಯನ್ನ ಕಟ್ಟಬೇಕಾಗಿದ್ರೆ ಇದು ಯಾರೋ ನನ್ನ ಒಂದು ಸಂಬಂಧಿಕರೇ ಇರಬೇಕು ಅಂದ ರಾಮ. ನನ್ನ ಸಂಬಂಧಿಕರೇ ಇರಬೇಕು, ಇಷ್ಟು ಧೈರ್ಯವಂತರು ಯಾರೂ ಇಲ್ಲ ಕುದುರೆಯನ್ನ ಕಟ್ಟ ಹಾಕ್ತಕ್ಕಂಥವರು, ಅಂತ ಒಂದು ಧೈರ್ಯ ಇದ್ದವರು ಮಾತ್ರ ಕಟ್ಟಿ ಹಾಕ್ಯಾರ ಅಂದ್ರ ಇವರು ನಮ್ಮ ರಕ್ತ ಸಂಬಂಧಿಕರು ಇರಬೇಕಂತ ತಿಳ್ಕೊಂಡು ಅನುಮಾನ ಪಟ್ಟುಕೊಂಡು ಅಲ್ಲಿ ಹೋಗುವುದ್ರೊಳಗಾಗಿ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದೊಳಗ ಲವಕುಶರಿದ್ರು. ಲವಕುಶರ ಜೊತೆಗೆ ಆ ಸೀತಾಮಾತೆಯೂ ಕೂಡ ಇದ್ಲು, ಸೀತಾಮಾತೆಯನ್ನು ಕೂಡ ಇದ್ಲು, ಮಹರ್ಷಿಗಳಿದ್ರು. ರಾಮ ಅಂತಾನೆ, ಯಾರು ಅಂದ್ರು, ಇವರು ನನ್ನ ಮಕ್ಕಳು ಲವಕುಶ. ಲವಕುಶ ಅಂದ ಬಳಿಕ ರಾಮ ಅಂತಾನೆ, ಇಲ್ಲ ಅರಮನೆಗೆ ಹೋಗೋಣ ನಡಿ ಅಂತ ತಿಳ್ಕೊಂಡಂದ್ರು. ವಾಲ್ಮೀಕಿ ಮಹರ್ಷಿಗಳು ಹೇಳಕತ್ತಿದ್ರು, ರಾಮ, ಸೀತೆ ಬಹಳಷ್ಟು ಪವಿತ್ರವಾಗಿರ್ತಕ್ಕಂಥವಳು. ಎಷ್ಟು ಪವಿತ್ರ ಈ ಭೂಮಿಯ ಏನಂತ ತಿಳ್ಕೊಂಡಂದ್ರೆ ಭೂಮಿ ತಾಯಿ ಎಷ್ಟು ಪವಿತ್ರದಳಲ್ಲ, ಆ ಹರಿಯುವಂತ ನೀರು ಎಷ್ಟು ಪವಿತ್ರ ಐತಲ್ಲ, ಅಷ್ಟೇ ಪರಮ ಪವಿತ್ರವಾಗಿರ್ತಕ್ಕಂಥವಳು ಸೀತಾಮಾತೆದಳ ಅಂತ ತಿಳ್ಕೊಂಡು ಮಹರ್ಷಿಗಳು ಹೇಳಿದರು. ಅವಾಗ ರಾಮ ಅಂತಾನ, ಸೀತಾ ಹೋಗೋನು, ಅರಮನೆಗೆ ಹೋಗೋಣ ನಡಿ ಅಂತ. ನಾನು ಬರೋದಿಲ್ಲ ಅಂದ್ರು. ನಾನು ಬರೋಂಗಿಲ್ಲ ಅಂತ, ನಾನು ಬರೋಂಗಿಲ್ಲ. ನನಗೆ ಈ ಜಗತ್ತಿನೊಳಗ ತಿಳಿಯಬೇಕಾಗಿತ್ತು. ಏನ್ ತಿಳಿಬೇಕಾಗಿತ್ತು? ಸೀತೆ ಏನಂತ ತಿಳ್ಕೊಂಡಂದ್ರೆ ಮಹಾಪತಿವ್ರತೆ ಅಂತ ತಿಳ್ಕೊಂಡು ಜಗತ್ತಿಗೆ ಗೊತ್ತಾಗಬೇಕಾಗಿತ್ತು. ಈ ಜಗತ್ತಿಗೆ ಗೊತ್ತಾಯಿತು, ನನ್ನದು ಇನ್ನು ಮೇಲೆ ಅವತಾರ ಮುಗೀತು, ನಾನಿನ್ನು ಬರ್ತೀನಿ ಅಂತ ತಿಳ್ಕೊಂಡು. ನೋಡಿ ಹೆಂಗಿರ್ಬೇಕು. ಅಷ್ಟು ವಾಲ್ಮೀಕಿ ಮಹರ್ಷಿಗಳದ, ರಾಮದನ, ಲಕ್ಷ್ಮಣ, ಭರತ ಮಹರ್ಷಿಗಳೆಲ್ಲರ ಮಧ್ಯದೊಳಗೆ ಹೇಳ್ತಾಳೆ ಕೈ ಮುಗಿದುಕೊಂಡು, ಆಯಿತು, ನಾನು ಇಲ್ಲಿವರೆಗೂ ಕೂಡ ದೋಷ ಕಲಂಕವನ್ನು ಇಟ್ಟುಕೊಂಡಿದ್ದೆ, ಆದರೆ ಇವತ್ತು ನನ್ನ ಕಲಂಕ ದೂರ ಆಗಿತ್ತು, ನನ್ನ ಕಲಂಕ ದೂರ ಆಯಿತು, ಆಯಿತು, ಇನ್ನು ಮೇಲೆ ನನ್ನದು ಮುಗೀತು ಅವತಾರ ಅಂತ ತಿಳ್ಕೊಂಡು ಭೂಮಿ ತಾಯಿಯನ್ನ ನಮಸ್ಕಾರ ಮಾಡಿ ಹೇಳುತ್ತಾಳ, ಅಮ್ಮ, ನಾನು ಇಲ್ಲಿವರೆಗೆ ನಿನ್ನ ಮಡಿಲಲ್ಲಿ ಕಟ್ಟುಕೊಂಡಿದ್ದೀವ, ಸಾಕು ನನ್ನವ್ವ, ಈ ನಿನ್ನನ್ನ ಈ ಜೀವವನ್ನ ಈ ಮಡಿಲೊಳಗೆ ಕರೆದುಕೊಂಡು ಬಿಡು ಅಂತ ತಿಳ್ಕೊಂಡು ಕೈ ಮುಗಿದುಕೊಂಡು ಹಿಂಗ ಬೇಡಿಕೊಳ್ಳಕತ್ತಿದ್ಲು. ನೆನಪಿರಲಿ ನಿಮಗೆಲ್ಲ, ಜಾನಕಿ ಸಿಕ್ಕಿದ್ದು ಭೂಮಿ ಒಳಗನೆ. ಅವರ ತಂದೆ ಜನಕ ಮಹಾರಾಜ ಏನು ಮಾಡಿದ, ಭೂಮಿಯನ್ನು ಹುತ್ತಿ ಬಿತ್ತಿ ಬೆಳೆಯುವಂಥ ಸಮಯದೊಳಗ ಭೂಮಿ ಒಳಗನೆ ಆ ಮಗು ಹೆಣ್ಣು ಮಗುವಾಗಿ ಸಿಕ್ಕಿತ್ತು. ಕೊನೆಗೂ ಕೂಡ ತಾಯಿ ಸೀತಾಮಾತೆ ಹೇಳುತ್ತಾಳ, ಆ ಭೂದೇವಿಗೆ ನಮಸ್ಕಾರ ಮಾಡುತ್ತೆ ಹೇಳ್ತಾಳ, ಅಮ್ಮ ನನ್ನನ್ನು ಕರೆದುಕೊಂಡು ಬಿಡು ಅಂತ ತಿಳ್ಕೊಂಡು ಹಿಂಗೆ ಹೇಳಿದ ಬಳಿಕ ಭೂಮಿ ಬಾಯಿ ತೆರೆಯಿತಂತ. ಯವ್ವ, ಭೂಮಿ ಬಾಯಿ ತೆರೆಯಿತಂತ. ಸೀತಾಮಾತೆ ಕೈ ಮುಗಿಯುತ್ತ ಎಲ್ಲರಿಗೆ ನಮಸ್ಕಾರವನ್ನು ಮಾಡುತ್ತಾ ಸೀತಾಮಾತೆ ಭೂಮಿ ಒಳಗ ಅಡಗಿ ಹೋಗ್ತಾಳೆ ಅಂತ ತಿಳ್ಕೊಂಡು ಬರುತ್ತೆ.
ಭೂಮಿ ಒಳಗ ಸೀತಾಮಾತೆ ಅಡಿಗೆ ಹೋದ್ಲು. ಅವಾಗ ರಾಮ ಅಂತಾನೆ, ಅಯ್ಯೋ ನನ್ನದು ಅವತಾರ ಮುಗಿಲಿಕ್ಕೆ ಬಂದೈತೆ ಅಂತ ತಿಳ್ಕೊಂಡು ರಾಮ ಅಯೋಧ್ಯಪುರಕ್ಕೆ ಬಂದು ಏನು ಮಾಡ್ತಾನೆ, ಆ ಲವಕುಶರನ್ನ ಕರೆದುಕೊಂಡು ಬಂದು ಹೇಳ್ತಾನೆ, ಭರತ ನೀನು ಪಟ್ಟಾಭಿಷೇಕವನ್ನ ಮಾಡಿದ್ಯಾ, ನೀನು ಅಧಿಕಾರವನ್ನ ಮಾಡು. ಅವಾಗ ಅವನಂದ, ಭರತ ಇಲ್ಲ, ನಾನು ಅಧಿಕಾರವನ್ನ ಮಾಡಂಗಿಲ್ಲ, ಲವಕುಶರು ನಿನ್ನ ಮಕ್ಕಳಿದ್ದಾರೆ, ನಿನ್ನ ಮಕ್ಕಳು ಪಟ್ಟಾಭಿಷೇಕ ಮಾಡು ಅಂತ ತಿಳ್ಕೊಂಡಂತಾರ. ಇಲ್ಲ, ನಂದು ಅವತಾರ ಮುಗೀತು ಅಂತ ತಿಳ್ಕೊಂಡು ಸರಿಯೋ ನದಿ ಒಳಗೆ ಏನಂತ ತಿಳ್ಕೊಂಡು ಅಂದ್ರೆ ರಾಮನು ಕೂಡ ಸರಿಯೋ ನದಿ ಒಳಗ ಅಡಿಗೆ ಹೋದ, ಲಕ್ಷ್ಮಣನು ಕೂಡ ಸರಿಯೋ ನದಿ ಒಳಗ ಅಡಿಗೆ ಹೋಗ್ತಾನೆ. ಆಮೇಲೆ ಭರತ ಶತ್ರುಘ್ನರು ಕೂಡ ತಮ್ಮ ತಮ್ಮ ಹಿಂಗ ಗಂಗಾ ನದಿ ಒಳಗ ಅಡಿಗೆ ಹೋಗ್ತಾರೆ. ಎಲ್ಲರೂ ಕೂಡ ಹಿಂಗ ಎಲ್ಲರೂ ಕೂಡ ಅಡಿಗೆ ಹೋದರು, ಮಾಯವಾದರು. ಅಂದ್ರ ಅವ್ರೇನಂತ ತಿಳ್ಕೊಂಡಂದ್ರ ಈ ಭೂಮಿಯಿಂದ ಭೂಮಿ ಒಳಗ ಮಣ್ಣೊಳಗ ಮಣ್ಣಾಗಿ ಹೋದ್ರು ಅಂತಾರೆ. ಯವ್ವ, ಮಣ್ಣೊಳಗ ಮಣ್ಣಾಗಿ ಹೋದ್ರು, ಮಣ್ಣಿಂದ ಕಾಯ ಮಣ್ಣಿಂದ ಅಂತ ತಿಳ್ಕೊಂಡು ಹೇಳುವಾಗ ತ್ರೇತಾಯುಗದ ರಾಮನ ಅವತಾರ ಸಮಾಪ್ತಿ ಆಯಿತು. ಯವ್ವ, ತ್ರೇತಾಯುಗದ ರಾಮನ ಅವತಾರ ಸಮಾಪ್ತಿ ಆಯಿತು. ಮುಂದೆ ಬರೋದೇ ಕೃಷ್ಣನ ಅವತಾರ ಅಂತ ಕರ್ಕೊಂಡು ಬರ್ತಾರೆ. ಮುಂದೆ ದ್ವಾಪರ ಯುಗ ಬರಕತ್ತಿತ್ತು. ದ್ವಾಪರ ಯುಗದ ಕೃಷ್ಣನಿಗೆ ಅವಕಾಶ ಕೊಟ್ಟರು. ಅವ್ರೇನಾಯಿತು, ನದಿ ಒಳಗೆ ಎಲ್ಲರೂ ಕೂಡ ಮಣ್ಣೊಳಗೆ ಮಣ್ಣಾಗಿ ಹೋದರು ಅಂತಾರೆ. ನಾವು ನೀವೆಲ್ಲರೂ ತಿಳ್ಕೋಬೇಕು, ರಾಮನಂತ ರಾಮನೇ ಒಂದು ದಿನ ಏನಂತ ತಿಳ್ಕೊಂಡಂದ್ರೆ ಮಣ್ಣೊಳಗೆ ಮಣ್ಣಾಗಿ ಹೋದ. ಹೌದಲ್ಲೇ, ಮಣ್ಣೊಳಗ ಮಣ್ಣಾಗಿ ಹೋದ. ಅದಕ್ಕೆ ಅವ್ರು ಹೇಳ್ತಾರೆ ಏನಂತ, ಅನುಭವಿಗಳೊಂದು ಮಾತು ಹೇಳ್ತಾರೆ, ಮಣ್ಣು ಕೂಡುವ ದೇಹ ತಣ್ಣಗಾಗುವ ತನಕ ಹಿಡಿದ ಕಾಯಕದಲ್ಲಿ ನಿರತನಾಗು, ಜನರ ಕಲ್ಯಾಣಕ್ಕೆ ಜನರ ಉದ್ಧಾರಕ್ಕೆ ನಿನ್ನ ಕೊಡುಗೆಯನ್ನು ನೀ ಕೊಟ್ಟು ಹೊರಟು ಹೋಗೋ ಅಂತ ತಿಳ್ಕೊಂಡು ಹೇಳ್ಕೊಂಡು ಬರ್ತಾರೆ. ಯವ್ವ, ಅದಕ್ಕೆ ನಾವು ನೀವೆಲ್ಲ.